ದಿನಾಂಕ 30 ಜುಲೈ 2019. ಪರಮಶಿವನ ಜೀವಂತ ಅವತಾರ ಪುರುಷರಾದ ಪರಮಪೂಜ್ಯ ಶ್ರೀ nithyananda ಪರಮಶಿವಂ ರವರ ನೇರವಾದ ಸಂದೇಶ ಈ ರೀತಿ ಉಲ್ಲೇಖಿಸಿದ್ದಾರೆ. ಹೆಚ್ಚು ಮತ್ತು ಹೆಚ್ಚು ಅನ್ಕ್ಲಚ್ ಮಾಡಿ ಸಮಾಧಿಯಲ್ಲಿ ಕುಳಿತುಕೊಳ್ಳಿ. ಇನ್ನಷ್ಟು ನೀವು ಪರಮಶಿವನೊಂದಿಗೆ ಅದ್ವೈತವನ್ನು ಅನುಭವಿಸಿರಿ. ನಿಮ್ಮ ದೇಹವನ್ನು ಆರೋಗ್ಯಕರವಾಗಿ ಮತ್ತು ಜೀವಂತವಾಗಿಡಲು ನೀವು ಆಹಾರವನ್ನು ತೆಗೆದುಕೊಳ್ಳಿ. ನಿಮ್ಮ ಪ್ರಜ್ಞೆಯನ್ನು ಆರೋಗ್ಯಕರವಾಗಿ ಮತ್ತು ಜೀವಂತವಾಗಿಡಲು ನೀವು ಅನ್ಕ್ಲಚಿಂಗ್ ತಪಸ್ಸನ್ನು ಮಾಡಬೇಕು. ನಿಮಗೆ ಸಾಧ್ಯವಾದಷ್ಟು ಅನ್ಕ್ಲಚಿಂಗ್ ಮತ್ತು ಮಹಾವಾಕ್ಯ ಓಂ nithyananda ಪರಮಶಿವೋಹಂ ನ ಅಜಪ ಅಜಪ ಮತ್ತು ಸಂಸ್ಕಾರ ದಹನ ಕ್ರಿಯೆಯ ಮೂಲಕ, ಪೂರ್ಣತ್ವದ ಮೂಲಕ ನಿಮ್ಮನ್ನು ನಿರ್ವಿಷಗೊಳಿಸಿ. ಇವೆಲ್ಲವೂ ಜೀವನಕ್ಕೆ ನಿಜವಾದ ಆಹಾರ. ನಾನು ಈ 3 ಚಟುವಟಿಕೆಯನ್ನು ಅತ್ಯುತ್ತಮ ತಪಸ್ ಎಂದು ಕರೆಯುತ್ತೇನೆ. ತಪಸ್, ತಪಸ್, ತಪಸ್. ಮಾನವೀಯತೆಯು ಜೀವನದ ಈ ಅತ್ಯಂತ ಪ್ರಮುಖ ಅಂಶವನ್ನು ಕಲಿಯಬೇಕು. ತಪಸ್ ಬದುಕುಳಿಯುವ ಅವಶ್ಯಕತೆ, ಅದು ಐಷಾರಾಮಿ ಅಲ್ಲ. ಎಲ್ಲ ದೊಡ್ಡ ವಿಷಯಗಳು ತಪಸ್ಸಿನ ಮೂಲಕ ಸಾಧಿಸಲ್ಪಟ್ಟಿವೆ. ಬ್ರಹ್ಮನು ಸಹ ತಪಸ್ಸಿನ ಮೂಲಕ ಈ ಸೃಷ್ಟಿಯನ್ನು ಪ್ರಕಟಿಸಿದ. ನಿಮ್ಮ ಜೀವನದ ಅತ್ಯಂತ ಪ್ರಮುಖ ಭಾಗವಾಗಿ ತಪಸ್ಸನ್ನು ಬಳಸಿ. ನನ್ನ ಜೀವನದಲ್ಲಿಯೂ ಸಹ ನಾನು ಸಮಾಧಿ ತಪಸ್ಸಲ್ಲಿ ಕುಳಿತುಕೊಂಡಾಗ ಮಾನವೀಯತೆಗಾಗಿ ಎಲ್ಲ ಶ್ರೇಷ್ಠ ವಿಷಯಗಳು ಮತ್ತು ಉಡುಗೊರೆಗಳು ನನಗೆ ವಿತರಿಸಲ್ಪಟ್ಟವು ಮತ್ತು ಬಹಿರಂಗಗೊಂಡವು. ನಿಮ್ಮ ಜೀವನದಲ್ಲಿ ಲಿವಿಂಗ್ ಎನ್ಲೈಟನ್ಮೆಂಟ್ ಅಥವಾ ಕನ್ನಡದಲ್ಲಿ ಜೀವನ್ಮುಕ್ತಿ ಪುಸ್ತಕದ ಓದುವಿಕೆಯನ್ನು ಇನ್ನಷ್ಟು ಅಳವಡಿಸಿ. ತಪಸ್ಸನ್ನು ಜೀವಂತವಾಗಿ ಮತ್ತು ತೀವ್ರವಾಗಿಡಲು ಆಧ್ಯಾತ್ಮಿಕ ಪುಸ್ತಕಗಳ ಓದುವಿಕೆಗೆ ಯಾವುದೂ ಹೊಂದಿಕೆಯಾಗುವುದಿಲ್ಲ. ನಾನು ಅದನ್ನು ಕಂಡುಕೊಂಡೆ. ಹಂಚಿಕೊಳ್ಳಿ, ಆಚರಿಸಿ, ಉತ್ಕೃಷ್ಟಗೊಳಿಸಿ ಮತ್ತು ಆನಂದಿಸಿ ಎಂದು ನಿತ್ಯಾನಂದಂ.